ಅಭ್ಯುದಯ ಆರ್ಟ್ಸ್ ಅಕಾಡೆಮಿ ಹೈದರಾಬಾದ್ ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ 31/10/2025ರಂದು ಶುಕ್ರವಾರ ಸಾಯಂಕಾಲ 5 ಗಂಟೆಗೆ ಕಲಬುರಗಿಯ SM Pandit ರಂಗಮಂದಿರದಲ್ಲಿ ಐತಿಹಾಸಿಕವಾಗಿ ಕನ್ನಡದಲ್ಲೇ, ವಿಶೇಷವಾಗಿ ಕನ್ನಡದಲ್ಲಿ ಪ್ರಥಮ ಬಾರಿಗೆ ಕಲಬುರಗಿಯಲ್ಲಿ ಎಲ್ಲರ ಅಂಬೇಡ್ಕರ್ ಸಂಗಮ್ ಶರಣಂ ಗಚ್ಛಾಮಿ ಎಂಬ ಒಂದು ಐತಿಹಾಸಿಕ ನಾಟಕವನ್ನು ಮಾಡಲಾಗ್ತಾ ಇದೆ. ಈ ಕಾರ್ಯಕ್ರಮ, ಈ ನಾಟಕ 90 ನಿಮಿಷ ಮಾತ್ರ ನಡೆಯುತ್ತೆ. 90 ನಿಮಿಷದಲ್ಲಿ ಆ ನಾಟಕವನ್ನು ಸಮಾಪ್ತಿಗೊಳಿಸಲಾಗ್ತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಭವಿಸಿದಂಥ ಅವರ ಜೀವನ ಚರಿತ್ರೆ, ಸಂವಿಧಾನದಲ್ಲಿ ಅವರು ನೀಡಿರ್ತಕ್ಕಂಥ ಹಕ್ಕುಗಳಾಗಿರ್ಬೋದು, ಕರ್ತವ್ಯಗಳಾಗಿರ್ಬೋದು, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ, ಎಲ್ಲ ಶೋಷಿತ ಸಮುದಾಯಗಳಿಗೆ ಅವರು ನೀಡಿರ್ತಕ್ಕಂಥ ಅಂಶಗಳನ್ನು ಭಾಳ ಅರ್ಥಪೂರ್ಣವಾಗಿ ಆ ನಾಟಕದಲ್ಲಿ ತೋರಿಸಲಾಗ್ತಾ ಇದೆ.